ಕನ್ನಡ ಬರುತ್ತೆ ನಿಮ್ಗೆ ಕನ್ನಡ?
ಕನ್ನಡ ಬರ್ತಾ?
3 ವರ್ಷ ಆಯ್ತು ಕನ್ನಡ ಕಲ್ತಿಲ್ಲ ಇಲ್ಲಿ.
ಕಲ್ತಿಗೆ.
ಎಲ್ಲಿ ಕಲ್ತಿದ್ದೀರಾ?
ಎಲ್ಲಿ ಕಲ್ತಿದ್ದೆ? ಎಲ್ಲ ಹೋಗ್ರ?
ಹಾ?
ಎಲ್ಲ ಹೋಗ್ರ?
ಕನ್ನಡ ಹೇಳಿ, ನನ್ನ ಹೆಸರೇನು?
ಆರ್ಕನ ಸರಿ.
ನನ್ನ ಹೆಸರೇನು?
ಎಪ್ಪೋ ಜನ ಎಗಸೋ.
ಯೋಗೇಶ್.
ಜುಗೇಶೋ.
Janasnehi Yogesh.
ಜನ ಸಿಂಗ್ ಉಗೇಶ್.
ಹಾ.
ಯೋಗೇಶ್.
ಜನ ಸಿಂಗ್ ಉಗೇಶ್.
ಹಾ, ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
3 ವರ್ಷ ಆಯ್ತಾ.
3 ವರ್ಷ.
ಹಾ.
ಎಲ್ಲಿದ್ರಿ ನೀವು?
ಇಲ್ಲೇ.
ಇಲ್ಲಲ್ಲ, ಫಸ್ಟ್ ಎಲ್ಲಿದ್ರಿ?
ಅಲ್ಲ, ಡಿಲ್ಲಿ.
ಎಲ್ಲಿ? ಡೆಲ್ಲಿ?
ಹಾ.
ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿದ್ರಿ ಬೆಂಗಳೂರಲ್ಲಿ?
ಬೆಂಗಳೂರು ಇಲ್ಲ, ಡಿಲ್ಲಿಗೆ ಬಂದು ನಮ್ಗೆ ಹುಡುಗಿ ಇಲ್ಲೇ ಕೆಲಸ ಮಾಡ್ರ. ಸೆಕ್ರೆಟರಿ ಕೆಲಸ ಅಲ್ಲೇ ಬೆಂಗಳೂರು. ಹಾ, ಅಲ್ಲೇ ಹೋಗಿ ಬಾ ಬಲ್ಲಿಗೆ ಟೆಂಟ್.
ನಿಮಗೆ ಕನ್ನಡ ಅರ್ಥ ಆಗುತ್ತಾ?
ಹ್ಞೂ.
ಅರ್ಥ ಆಗುತ್ತೆ?
ಹಾ.
ಪಕ್ಕಾ?
ಹಾ.
ನಮ್ಮ ಆಶ್ರಮ ಹೆಸರೇನು?
ಆಶ್ರಮನ ಹೆಸರೇನು?
ಹಾ ಹಾ, ಮರ್ತೋಯ್ತಾ?
ಹಾ, ಜನ ಸಿಂಗ್.
ಜನಸ್ನೇಹಿ. ಸ್ನೇಹಿತರೆ ನಮಸ್ಕಾರ.
ಜನ ಸಿಂಗ್ ಅಗಸೋ.
ಆಶ್ರಮ್, Janasnehi Yogesh Ashram. ಇವ್ರು ಬಂದು ಅಸ್ಸಾಂ ಮೂಲದವರು. ಈ ಆಶ್ರಮಕ್ಕೆ ಬಂದು ಬರೀ ಬರೀ 3.5 ವರ್ಷ ಆಗ್ತಾ ಇದೆ. ಮೆಜೆಸ್ಟಿಕ್ ಬಸ್ ಸ್ಟಾಪ್ ಅಲ್ಲಿ ಸಿಕ್ಕಿದ್ದು. ಪಾಪ ಅವ್ರಿಗೆ ಕಣ್ ಕಾಣಲ್ಲ, ಅದನ್ನೇ ಕೇಳ್ತಾರೆ, ನನಗೆ ಕಣ್ ಕಾಣಲ್ಲ, ಸ್ವಲ್ಪ ತೋರಿಸಿ ಅಂತ. ಆಲ್ರೆಡಿ ಒಂದು 2-3 ಸಲ ಚೆಕಪ್ ಮಾಡಿಸಿದೀವಿ. ಆದ್ರೆ ಏನಪ್ಪಾ ಅಂದ್ರೆ ಇವ್ರಿಗೆ ವಾರಸ್ದಾರ್ ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ. ಅಸ್ಸಾಂನಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. अभी लुंगी डांस करे तो मैं हाथ चेंज करता हूँ.
आँख चेंज करना ये क्या आँख मेरा ये करेगा तो वही तुमको भगवान।
हाँ, तुमको मैं करती हूँ ಚೇಂಜ್. ಇವ್ರಿಗೆ ಕಣ್ಣೇ ಚೇಂಜ್ ಮಾಡಿಸ್ಬೇಕಂತೆ, ನಾವಿಬ್ರು ಸೇರ್ಕೊಂಡು ಮಾಡ್ಸೋಣ. ಡ್ಯಾನ್ಸ್.
ನೀ ಎಂದು ಕೊಡು, ಈ ಒಂದು ಕುಡಿ.
ಅದು ಎಂತ ಅಜ್ಜೆ, ಏನ್ ಕಿಲಾಡಿ ಇದೆಯಾ ನೋಡು. ನಂದೊಂದ್ ಕಣ್ ಕೊಡ್ಬೇಕಂತೆ, ಕ್ಯಾಮ್ರಾಮ್ಯಾನ್ ಒಂದ್ ಕಣ್ ಕೊಡ್ಬೇಕಂತೆ. ಬಹಳ ಹುಷಾರಿದೆ ನೀನು. ಆ? मैं क्या करूँ बाद में? हाँ, मैं क्या करूँ?
पैसा डाल के अच्छा वाला लगा दो।
ಹಾ, ದುಡ್ಡು ಕೊಟ್ಬಿಟ್ಟು ಹೊಸದು ಹಾಕಿಸ್ಕೊ ಅಂತೆ. हाँ, दे तो अभी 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 नहीं नहीं नहीं, अभी डांस किए तो तुमको एक दे तुम्हें.
ये ಪ್ರಾಣ ಹೋಗಿಲ್ಲ ಬಿ ಆರು ಕುಡೇನಿ.
ಪ್ರಾಣ ಹೋಗುತ್ತೆ ಅಂದ್ರೆ ಯಾರು ಕೊಡಲ್ಲ ಅಂತ. नहीं, मैं मरने के बाद मैं देतू.
ಮರ್ನ.
नहीं, ನಾನ್ ಸತ್ತೋದ್ಮೇಲೆ ಕೊಡ್ತೀನಿ, ನಾನು ಸತ್ತೋಗಕ್ ಮುಂಚೆ.
ಮೇ ಸತ್ತ ಇದು ಫಸ್ಟ್. ನೀ ಎತ್ತರ ಬರ್ತ ನನ್ನ ದೇವ್ರ ನಿಕ್ಕಿಬೋ ಉಣಕು ಆಶೀರ್ವಾದ. ಚೆನ್ನಾಗಿ.
ಹಾ, ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇನ್ನು 100 ವರ್ಷ ನಿಮ್ಗೆ ದೇವ್ರು ಚೆನ್ನಾಗಿ ಇಟ್ಟಿರ್ಬೇಕು ಅಂತ ಹೇಳ್ತಾವ್ರೆ. ಅಭಿ.
ನೋಡಿಸಿ ಜಪ್ರಿ ನಾ ಕಾಪಾತನ.
ಆಶೀರ್ವಾದ ಕರೋ. ಹಾ, ದೃಷ್ಟಿ ಕರೋ, ದೃಷ್ಟಿ ದೃಷ್ಟಿ. डांस करो, लुंगी डांस.
ಎಪ್ಪಿ
थोड़ा करो, थोड़ा करो.
क्या करें?
हाँ हाँ हाँ.
Assam darling. हाँ, डांस करो, लुंगी डांस, लुंगी डांस।
मैं तो हिंदी गाना गाएगा।
ए, हिंदी गाना डाल तू, डालो। हाँ हाँ, कर दो लुंगी डांस। ಇವರೆಲ್ಲ ಶ್ರೀಮಂತರು, ಖುಷಿ ನೆಮ್ಮದಿ ಇರೋರು, ನಿಜವಾದ ಶ್ರೀಮಂತರು. ಅಸ್ಸಾಂ ಮೂಲದವ್ರು ಇವರು. ಯಾವ ಊರು, ಏನು, ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಯಾರ್ಯವ್ರ ಮಕ್ಕಳು, ಯಾರ್ಯವ್ರ ಸಂಬಂಧಿಕರು, ಏನೂ ಗೊತ್ತಿಲ್ಲ. 4 ವರ್ಷ ಆಯಿತು ಸಿಕ್ಕಿ ಬಸ್ ಸ್ಟಾಪಲ್ಲಿ. 4 ವರ್ಷದಿಂದನೂ ಇಲ್ಲೇ ಇದ್ದಾರೆ. ಇವತ್ತೇ ವಿಡಿಯೋ ಮಾಡ್ತಾ ಇರೋದು, ಜಾಸ್ತಿ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲ್ಲ ನನಗೆ. ಸೊ ದಯವಿಟ್ಟು ಒಂದು ಆಸೆ ಏನಪ್ಪ ಅಂದರೆ ಇವ್ರ ಮಕ್ಕಳನ್ನ ನೋಡಬೇಕು ಅಂತ. ಇವ್ರ ಮಕ್ಳು ಎಲ್ಲಿದ್ದಾರೋ ಗೊತ್ತಿಲ್ಲ, ಬಟ್ ಅಸ್ಸಾಮಿಗೆ ಕಳ್ಸೋಕೆ ತುಂಬ ಪ್ರಯತ್ನ ಪಟ್ಟೆ. ಆ ಅಸ್ಸಾಮಲ್ಲಿ ಇವರ ಅಡ್ರೆಸ್ಸಲ್ಲಿ ಹುಡುಕಿಸ್ದೆ, ಆದರೆ ಇವ್ರ ಅಡ್ರೆಸ್ಸಲ್ಲಿ ಇವ್ರ ಕಡೆಯವ್ರು ಯಾರೂ ಇಲ್ಲ ಅಂತ ಗೊತ್ತಾಯಿತು. ಹಂಗಾಗಿ ಇವ್ರನ್ನ ಕಳಿಸ್ಲಿಲ್ಲ, ಇಲ್ಲೇ ಇಟ್ಕೊಂಡಿದ್ದೀವಿ. ಯಾರಾದರೂ ಈ ವಿಡಿಯೋನ ಅಸ್ಸಾಂನವ್ರಿಗೂ ಶೇರ್ ಮಾಡಿದ್ರೆ ಇವ್ರ ಕಡೆಯವ್ರು ಯಾರಾದರೂ ಸಿಗ್ಬೋದು. ಹಾಂ, बोलो, आ वीडियो फुल शेयर करो, असम में मेरा लड़का है, लेके आते हैं, बोलो।
इधर से आएगी।
हाँ।
असम हिंदी में बोलना है।
हाँ, हिंदी में बोला, परो नहीं।
तो असम में बोलना।
जरा एक मिनट, एक मिनट रुक।
वो जाता गाँव को।
हूँ, जाते, वीडियो जाते है।
अभी गुवाहाटी से नहीं, हमारा गांव बहुत दूर है।
हाँ।
गुवाहाटी उतर के और एक दिन का जाना है।
ಹಾಂ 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 ಗುವಾಹಟಿ ಅಂತೆ, ಗುವಾಹಟಿ ಅಂತೆ.
गुवाहाटी हमारा गांव में है, डिस्ट्रिक्ट उत्तर ट्रेन है एरंगी।
हाँ।
ಎರಂಗಿ ಲೈಟ್ ऊपर ಆವರ ಊರು ನಾಳಿ.
ಅಯ್ಯೋ, ನಿನ್ನ ಭಾಷೆ ಕೇಳಿ ಕೇಳಿ ನನ್ನ ಕಣ್ಣೆಲ್ಲ ತಿರುಗ್ತಾ ಇದೆ.
ಎಪ್ಪಡೇ ಹೋಗಿ ಬೊಮ್ಮನ್ಕು ಗೊತ್ತು.
ಹಾಂ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಶೇರ್ ಮಾಡಿ ಬೋಲೋ.
ಶೇರ್ ಮಾಡಿ.
ಹಾಂ.
ಅಸ್ಸಾಂ ಹೋಗ್ಬೇಕು.
ಆಶ್ರಮಕ್ಕೆ, ಹಾಂ, ಹೇಳಿ ಹೇಳಿ ಹೇಳಿ, ಆಶ್ರಮಕ್ಕೆ ಹೋಗ್ಬೇಕಾ?
ಅಸ್ಸಾಂ, ಅಸ್ಸಾಂ ಗುವಾಹಟಿ ಹೋಗ್ಬೇಕು.
ಹ್ಞೂ, ಶೇರ್ ಮಾಡಿ.
ಬಿಹಪುಖುರಿ ಗಾಂವ್.
ಹಾಂ, ಶೇರ್ ಮಾಡಿ, ಶೇರ್ ಮಾಡಿ.
झूठू।
एक एक
ಅಣ್ಣ अब करना।
अभी एक एक लुंगी डांस करो, एक बार, एक बार, लास्ट लास्ट।
मैं इतना टाइम चलेगी।
हाँ, कर दो। ಮಂಜು.
ಇಲ್ಲ ನೋಡೆ।
ಇಲ್ಲ ನೋಡೆ, कर दो डांस, इधर इधर देख। अश्विनी नहीं है, अश्विनी।
अश्विनी क्या? अश्विनी, अश्विनी।
हाँ, डांस करो एक बार।
नहीं।
कर दो एक बार। चोली के पीछे क्या है?
जल्दी के पीछे क्या है? तू है पीछा।
ಕರ್ದಮ್ಮ.
क्या है, दिल है मेरा।
एक dance round round.
ये तो पकड़बाजी।
आसाम इनके लिए मेरा नाम का जोकर का एक फिल्म का एक गाना बोलो। बहुत हम इधर के लोग, बच्चे लोग को बहुत तसल्ली होता है।
मेरा गाना देखना था ना, तो पानी में डूब गया।
जीना यहाँ, मरना यहाँ, इसके सिवा जाना कहाँ। जीता है जब हमको आवाज दो, हम हैं नए अंदाज के।
हो गया।
ठीक है, ठीक है। ಬೆಂಕಿ is back.
ठीक है।